ಹಾಯ್ ಎಲ್ಲರಿಗೂ, ಇವತ್ತು ವೈಟ್ ರೈಸ್ ಮಾಡ್ತಾ ಇದ್ದೀನಿ. ವೈಟ್ ರೈಸ್ಗೆ ಸ್ವಲ್ಪ ಅಂದರೆ ಗೀ ರೈಸ್ ಅದೆಲ್ಲ ಮಾಡುವಾಗ ಅದಕ್ಕೊಂದು ಬೆಸ್ಟ್ ಗ್ರೇವಿ ನಾನು ಇವತ್ತು ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಹಾಗೂ ಸಿಂಪಲ್ ಕೂಡ, ಬೇಗನೂ ಆಗುತ್ತೆ ಇದು, ಯಾರು ಕೂಡ ಮಾಡ್ಬೋದು ಹಾಗೂ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಹಾಗಾಗಿ ಬನ್ನಿ ಟ್ರೈ ಮಾಡೋಣ.
ಫಸ್ಟೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಕ್ಯಾಶುನೆಟ್ ಹಾಗೂ ಸ್ವಲ್ಪ ತೆಂಗಿನಕಾಯಿ ಒಂದು ಕಾಲು ಕಪ್ಪಷ್ಟು ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಚೆನ್ನಾಗಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಆಮೇಲೆ ಚಿಕನಿಗೆ ಏನು ಬೇಕು ಅದನ್ನು ರೆಡಿ ಮಾಡೋಣ. ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ತೆಂಗಿನೆಣ್ಣೆ, ಸಾಸಿವೆ ಎಣ್ಣೆ ಯಾವ್ದು ಕೂಡ ಯೂಸ್ ಮಾಡ್ಬೋದು ನೀವು, ಅಥವಾ ಸನ್ಫ್ಲವರ್ ಆಯಿಲ್. ಇದಕ್ಕೆ ಸ್ವಲ್ಪ ಬಡಿಶೇಪ್ ಹಾಕಿದ್ದೀನಿ. ಬಡಿಶೇಪ್ ಸ್ವಲ್ಪ ಫ್ರೈ ಆಗಿದ್ದೆ 3 ನೀರುಳ್ಳಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀರುಳ್ಳಿ ನಾನಿಲ್ಲಿ 1 kgಯಷ್ಟು ಮಾಡ್ತಾ ಇದ್ದೀನಿ. ನೀವು 2 kgಯಷ್ಟು ಮಾಡೋದಾದರೂ 3 ನೀರುಳ್ಳಿ ಸಾಕಾಗುತ್ತೆ. ಓಕೆ, ನೀರುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಕೆಂಪಾಗಿದ್ದೆ ಇದಕ್ಕೆ ನಾನು 1 ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಒಂದು ಸೈಡ್ ಹಾಕಿದ್ದೀನಿ, ಫ್ರೈ ಆಗಲಿ ಅಲ್ಲಿಗೆ ಅದು. ಈ ಸೈಡ್ ಇದು ಫ್ರೈ ಆಗ್ತಾನೆ. ಇನ್ನೊಂದು ಸೈಡಿಗೆ ನಾನು ಚಿಲ್ಲಿ ಪೌಡರ್ 1 ಟೇಬಲ್ ಸ್ಪೂನಷ್ಟು, ಅರಿಶಿನ ಪೌಡರ್, ಜೀರಾ ಪೌಡರ್ 1/4 ಟೇಬಲ್ ಸ್ಪೂನಷ್ಟು, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ ಹಾಗೂ ಗರಂ ಮಸಾಲ ಪೌಡರ್ ಇಷ್ಟನ್ನು ಇನ್ನೊಂದು ಸೈಡಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು 2 ನಿಮಿಷ ಇದು ಫ್ರೈ ಮಾಡಿ ಇದೇ ರೀತಿ. ಆಮೇಲೆ ಇದಕ್ಕೆ ಟೊಮೆಟೊವನ್ನು ಸೇರಿಸಿ. 4 ಟೊಮೆಟೊವನ್ನು ಸೇರಿಸಿದ್ದೀನಿ, ಸಣ್ಣ ಸೈಜಿದ್ದು. ಟೊಮೆಟೊ ಇಲ್ಲಿ ಸಾಫ್ಟ್ ಆಗಲಿಕ್ಕುಂಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಹಾಗೆಯೇ ಮುಚ್ಚಿಡೋಣ. ಚೆನ್ನಾಗಿ ಮಸಾಲದೊಂದಿಗೆ ಟೊಮೆಟೊ ಸಾಫ್ಟ್ ಆಗಲಿ. ಇವಾಗ ನೋಡ್ಬೋದು ಸಾಫ್ಟ್ ಆಗಿದೆ ಟೊಮೆಟೊ ಹಾಗೂ ಮಸಾಲ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಬಂದಮೇಲೆ ಇದಕ್ಕೆ ಚಿಕನನ್ನು ಸೇರಿಸೋಣ. ಅರಿಶಿನ ಪೌಡ್ರೆಲ್ಲ ಆಲ್ರೆಡಿ ಹಾಕಿದ್ದೀನಿ, ಹಾಗಾಗಿ ಮತ್ತೊಮ್ಮೆ ಹಾಕಬೇಕಂತಿಲ್ಲ. ಇವಾಗ ಚಿಕನ್ಗೆ ಎಷ್ಟು ಬೇಕು ನೋಡಿ ಅಷ್ಟೇ ಉಪ್ಪನ್ನು ಸೇರಿಸೋಣ. ಮೊದಲು ನೀವು ಉಪ್ಪು ಜಾಸ್ತಿ ಹಾಕಿದ್ದೀರಾದರೆ ಇವಾಗ ಸೇರಿಸಬೇಕಂತ ಇಲ್ಲ. ಇವಾಗ ಇದನ್ನು ಮುಚ್ಚಿಡೋಣ. ಸ್ವಲ್ಪ ಮುಚ್ಚಿಡುವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮೇಲ್ಗಡೆಯಿಂದ, ಹಾಗೂ ಮೀಡಿಯಮ್ ಗ್ಯಾಸಲ್ಲಿ ಚಿಕನನ್ನು ಇಟ್ಟು ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ. ಚಿಕನ್ ನೀರು ಬಿಟ್ಟಿದೆ ಹಾಗೂ ಒಳ್ಳೆ ರೀತಿ ಬೆಂದಿದೆ. ಇದಕ್ಕೆ ನಾನು ಯಾವುದೇ ಎಕ್ಸ್ಟ್ರಾ ನೀರು ಏನು ಕೂಡ ಸೇರಿಸಿರಲಿಲ್ಲ. ನಿಮಗೆ ಸ್ವಲ್ಪ ಗ್ರೇವಿ ರೀತಿ ಬೇಕಿದ್ದರೆ ನೀವು ನೀರನ್ನು ಆ್ಯಡ್ ಮಾಡ್ಬೋದು. ಇವಾಗ ಪೇಸ್ಟ್ ಮಾಡಿಟ್ಟಿದ್ವಿ ನೋಡಿ ಮೊದಲಿಗೆ, ಅದನ್ನು ಇದಕ್ಕೆ ಸೇರಿಸೋಣ. ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಓಕೆ, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು. ಚಿಕನ್ ಇವಾಗ ರೆಡಿಯಾಗಿದೆ. ಗ್ರೇವಿ ಕೂಡ ನೋಡ್ಬೋದು, ತಿಕ್ಕಾಗಿ ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟಿಯಾಗಿರುತ್ತೆ.
ಲೈಟಾಗಿ ಖಾರ, ಅದರೊಂದಿಗೆ ಈ ಗ್ರೇವಿ ಸೂಪರ್ ಆಗುತ್ತೆ ನೋಡಿ. ರೈಸಿಗೆ ಮಾತ್ರ ಅಲ್ಲ ಇದು, ನೀವು ಇದನ್ನು ಮುದ್ದೆಯೊಂದಿಗೆ ಕೂಡ ತಿನ್ಬೋದು. ಅಂದರೆ ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ ಇದು. ಇವಾಗ ಮೇಲ್ಗಡೆಯಿಂದ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಗ್ಯಾಸನ್ನು ಆಫ್ ಮಾಡಿ. ಇಷ್ಟೇ ಮಾಡಲಿಕ್ಕಿರೋದು ನೋಡಿ. ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡ್ಬೋದು. ಗ್ರೇವಿ ಕೂಡ ಸೂಪರಾಗಿ ಬರುತ್ತೆ ಇದು. ನಾನಿಲ್ಲಿ ವೈಟ್ ರೈಸೊಂದಿಗೆ ಸರ್ವ್ ಮಾಡ್ತಾ ಇದ್ದೀನಿ ಇದನ್ನು. ಮೇಲ್ಗಡೆ ಬೇಕಿದ್ರೆ ಸ್ವಲ್ಪ ತುಪ್ಪವನ್ನು ಹಾಕಿ ಗಟ್ಟಿಯಾಗಿ ಊಟ ಮಾಡಿ.
ತುಂಬ ಚೆನ್ನಾಗಿದೆ. ಓಕೆ, ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಹಾಗೂ ತುಂಬ ಇಷ್ಟ ಆಗುತ್ತೆ ನಿಮಗೆ. ಹಾಗೂ ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.